ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಬೀದಿ ನಾಯಿ ಹಾವಳಿ ಆತಂಕ ಸೃಷ್ಟಿಸಿದೆ. ಪಟ್ಟಣದ ವಸತಿ ಪ್ರದೇಶದಲ್ಲಿ ನಾಲ್ಕು ವರ್ಷದ ಬಾಲಕನ ಮೇಲೆ ಬೀದಿ ನಾಯಿ ದಾಳಿ ನಡೆಸಿದ ಘಟನೆ ನಡೆದಿದೆ. ಮನೆಯ ಮುಂದೆ ಆಟವಾಡುತ್ತಿದ್ದಾಗ ಏಕಾಏಕಿ ನಾಯಿ ಬಾಲಕನ ಮೇಲೆ ದಾಳಿ ನಡೆಸಿದ್ದು ಗಂಭೀರವಾಗಿ ಗಾಯಗೊಂಡಿದ್ದಾನೆ. ತಕ್ಷಣ ಬಾಲಕನನ್ನು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ. ಈ ಘಟನೆ ಬಳಿಕ ಸ್ಥಳೀಯ ಪೋಷಕರು ಆತಂಕಗೊಂಡಿದ್ದಾರೆ. ಮಕ್ಕಳನ್ನು ಮನೆ ಹೊರಗೆ ಬಿಡಲು ಹೆದರುತ್ತಿರುವ ಪೋಷಕರು ಪುರಸಭೆಯ ನಿರ್ಲಕ್ಷ್ಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಲ್ಲಿ ಹೋಗಿ ಡ್ರೆಸ್ಸಿಂಗ್ ಅದು ಮಾಡ್ತಾರೆ, ನೂರ ಎಂಟಕ್ಕೆ ಹೇಳ್ತೈತಿ. ಯಾಕಂದ್ರೆ ಮೇಲ್ ಕಡೆ ಆಗುತ್ತಲ್ಲ, ಒಂದ್ಸಲ ಹೋಗಿ ಬರೋದು ಒಳ್ಳೇದು.
ಪಟ್ಟಣದ ಬೀದಿಗಳಲ್ಲಿ ನಿಯಂತ್ರಣವಿಲ್ಲದೆ ತಿರುಗಾಡುತ್ತಿರುವ ನಾಯಿಗಳ ಹಾವಳಿಯಿಂದ ಮಕ್ಕಳ ಸುರಕ್ಷತೆ ಪ್ರಶ್ನೆಯಾಗಿದೆ. ಪುರಸಭೆಯ ಅಧಿಕಾರಿಗಳು ಕೂಡಲೇ ಬೀದಿ ನಾಯಿಗಳನ್ನು ಹಿಡಿದು ಜನರಿಗೆ ಸುರಕ್ಷತೆ ಒದಗಿಸಬೇಕೆಂದು ಪೋಷಕರು ಒತ್ತಾಯ ವ್ಯಕ್ತಪಡಿಸಿದ್ದಾರೆ.
ಹಾಂ, ಹೇಳ್ರಿ.
ಕೆಲ್ಸಕ್ಕೆ ಹೋಗಿದ್ದೆ ರೀ ನಾನು.
ಹ್ಞೂ.
ಕೆಲ್ಸದಾಗಿದ್ದ ಬಂದೆ ರೀ, ಬಂದು ಕುತ್ಕೊಂಡಿದ್ದೆ ನಾನು. ಇವ ಮ ಹೊರಗೆ ಆಟ ಆಡಕ್ಕೆ ಹೋಗ್ಯಾನ ರೀ. ಆಟ ಆಡಕ್ಕೆ ಹೋದಾಗ ಕಡ್ದೈತಿ.
ಎಲ್ಲಿ ರೀ ಸ್ಥಳ ಎಲ್ಲಿ?
ಅದು ಅಳವಂಡ್ರ ಮನೆ ಅಂತಲ್ರಿ.